To my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದತ್ತ ಅವರು ದೃಷ್ಟಿಗೆ ಗುಲಾಬಿ ಹೂನ ಮುಡಿಸ್ತಿರ್ತಾರೆ. ಆಗ ದೃಷ್ಟಿ ಅವ್ರು ಮಾತ್ರ ತುಂಬಾ ನಾಚ್ಕೋತಿರ್ತಾರೆ ದತ್ತ ಅವ್ರು ನೋಡಿ. ಆಗ ದತ್ತ, ನಾಚ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸಾಂಗ್ ಸೀಕ್ವೆನ್ಸ್ಗೆಲ್ಲ ಹೋಗ್ಲೇಬೇಡ, ಹೂ ಮಾಡ್ಕೊಳ್ಳೋಕೆ ಕಷ್ಟ ಪಡ್ತಿದ್ದಲ್ಲ ಅದಕ್ಕೆ ಸಹಾಯ ಮಾಡ್ದೆ ಅಷ್ಟೇ ಅಂತ ದತ್ತ ಹೇಳ್ತಾರೆ. ಅದೇ ನಂಗೆ ಇಷ್ಟ ಆಯ್ತು ರೀ, ನನ್ ಕಷ್ಟ ಹಂಚ್ಕೋತೀನಿ ಅಂದ್ರಲ್ಲ, ಅದಕ್ಕಿಂತ ನಂಗೆ ಇನ್ನೇನ್ ಬೇಕು ಅಂತ ದೃಷ್ಟಿ ಹೇಳ್ತಾರೆ. ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿಬೇಕಾದ್ರೆ ಒಬ್ರು ಕಷ್ಟನ ಇನ್ನೊಬ್ರು ಹಂಚ್ಕೋತೀವಿ ಅಂತ ಹೇಳ್ತಾರಲ್ವಾ ಅಂತ ದೃಷ್ಟಿ ಹೇಳ್ದಾಗ, ಹೌದು ಏನಿವಾಗ ಅಂತ ದತ್ತ ಕೇಳ್ತಾರೆ. ಏನಿಲ್ಲ, ನಂಗೆ ಮಲ್ಗೆ ಹೂವ ಅಂದ್ರೆ ತುಂಬಾ ಇಷ್ಟ, ಅದನ್ನ ಮುಡ್ಕೊಳ್ಳೋದು ಕೂಡ ತುಂಬಾ ಈಸಿ. ಮಲ್ಗೆ ಹೂವ ಇರ್ಲಿಲ್ಲ, ಪರವಾಗಿಲ್ಲ ಬಿಡಿ, ಇರ್ಲಿ ಬಿಡಿ, ನೀವು ಬೇಗ ರೆಡಿಯಾಗಿ ಅಂತ ಹೇಳಿ ದೃಷ್ಟಿ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ದತ್ತ ದೃಷ್ಟಿನ ಯಜಮಾಂತಿ ನಿಂತ್ಕೋ ಅಂತ ಹೇಳಿ ಇಲ್ಲಿ ದೃಷ್ಟಿನ ಕರೀತಾರೆ. ದೃಷ್ಟಿ ಮತ್ತೆ ವಾಪಸ್ ಬಂದು ದತ್ತನ್ ಮುಂದೆ ನಿಂತ್ಕೋತಾರೆ. ನಿಮ್ಮ ಅಕ್ಕ ಬರ್ತಿದ್ದಾರೆ ಅಂತ ಹೇಳಿ ನೀನ್ ಮಾತ್ರ ಮುದ್ದಾಗಿ ರೆಡಿ ಆಗ್ಬಿಟ್ರೆ ಸಾಕ, ಯಾಕ್ ನಾವು ರೆಡಿ ಆಗದ್ ಬೇಡ್ವಾ ಅಂತ ದತ್ತ ಹೇಳಿದಾಗ, ನಾನ್ ಚೆನ್ನಾಗ್ ಕಾಣ್ತಿದೀನಿ ಅಂತ ಹೇಳ್ತಿದೀರಾ, ಅಯ್ಯೋ ದೇವ್ರೆ, ಇವತ್ ಯಾವ ಮಗ್ಲಲ್ಲ ಇದ್ದಿದ್ದೀನಿ ನಾನು ಅಂತ ದೃಷ್ಟಿ ಹೇಳ್ತಿದ್ರೆ, ಒಳ್ಳೆ ಚೈಲ್ಡ್ ಸವಾಸ ಆಯ್ತು ಅಂತ ದತ್ತ ಹೇಳ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿನೇ ಹೋಗಿ ಕಬೋರ್ಡ್ ಇಂದ ಒಂದು ಬಟ್ಟೆನ ತೆಗ್ದಿಡ್ತಾರೆ. ಬಟ್ಟೆನ ಇಟ್ಕೊಂಡು thanks ರೀ ಅಂತ ದೃಷ್ಟಿ ಮಾತ್ರ ತುಂಬಾ ಖುಷಿಯಿಂದ ಹೇಳ್ತಿರ್ತಾರೆ. ಯಾಕೋ ಅಂತ ಇಲ್ಲಿ ದತ್ತ ಕೇಳಿದಾಗ, ನೀವು ತುಂಬಾ ಚೆನ್ನಾಗ್ ಕಾಣ್ತಿದ್ಯಾ ಅಂತ ಹೇಳಿದ್ರಲ್ಲ ಅದಕ್ಕೆ ಅಂತ ದೃಷ್ಟಿ ಹೇಳ್ತಾರೆ. ನಾನ್ ಯಾವಾಗ ಹೇಳ್ದೆ ಅಂತ ದತ್ತ ಹೇಳ್ತಿದ್ರೆ, ನೀವ್ ಹೇಳಲಿಲ್ಲ ಅಂದ್ರೂ ಅದ್ರ ಅರ್ಥ ಅದೇ ಅಲ್ವಾ ಅಂತ ದೃಷ್ಟಿ ಹೇಳ್ತಾರೆ. ನಿಮ್ಗೆ ಹೇಗ್ ಬೇಕೋ ಆ ತರ ಅರ್ಥ ಮಾಡ್ಕೊಬಿಡ್ತೀಯಾ ಅಂತ ಇಲ್ಲಿ ದತ್ತ ಕೇಳ್ತಿರ್ತಾರೆ. ನಿಮ್ ಮಾತಿನ ಅರ್ಥ ಏನು ಅಂತ ಗೊತ್ತಾಯ್ತು ಅಂತ ದೃಷ್ಟಿ ಹೇಳ್ತಿದ್ರೆ, ಹೌದಾ, ನಿಂಗೆ ಇನ್ನೇನೇನ್ ಅರ್ಥ ಆಗುತ್ತೋ ಅಂತ ದತ್ತ ಹೇಳ್ತಾರೆ. ನಂಗೆ ಎಲ್ಲ ಅರ್ಥ ಆಗುತ್ತೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಮಾತ್ರ ತುಂಬಾ ನುಲಿತಾ ನಾಚ್ಕೋತಿರ್ತಾರೆ. ಆಗ ದತ್ತ ತುಂಬಾ ನಾಚ್ಕೋಬೇಡ, ಸೊಂಟ ಮುರಿದೋಗುತ್ತೆ, ಜಾಸ್ತಿ ನುಲಿಯಕ್ ಹೋಗ್ಬೇಡ ಅಂತ ಇಲ್ಲಿ ದತ್ತ ಅವ್ರು ಮಾತ್ರ ದೃಷ್ಟಿನ ರೇಗಿಸ್ತಾನೆ ಇರ್ತಾರೆ. ತುಂಬಾ ಸ್ಮೈಲ್ ಮಾಡ್ಕೊಂಡು ದೃಷ್ಟಿ ಇಲ್ಲಿ ಬಟ್ಟೆ ಕೊಡ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಶರಾವತಿ ದತ್ತು ಅಂತ ಬರ್ತಾರೆ. ಆಗ ದೃಷ್ಟಿ ಹಾಗೂ ದತ್ತ ಚೆನ್ನಾಗಿರೋದ್ ನೋಡಿ ಇಲ್ಲಿ ಶರಾವತಿ ಮಾತ್ರ ತುಂಬಾ ಹೊಟ್ಟೆ ಉರ್ಕೋತಿರ್ತಾರೆ. ಆ ಕಡೆ ದೃಷ್ಟಿ ಬಟ್ಟೆ ಕೊಡ್ತಾರೆ. ಇಲ್ಲಿ ಖುಷಿಯಿಂದ ದತ್ತ ಬಟ್ಟೆ ಇಸ್ಕೋತಾರೆ. ಆ ಕಡೆ ಶರಾವತಿ ಮನ್ಸಲ್ಲಿ ಅನ್ಕೋತಿರ್ತಾರೆ, ಎಂಜಾಯ್ ಮಾಡಿ ಎಂಜಾಯ್ ಮಾಡಿ, ನಿಮ್ಮ ಈ ಖುಷಿ ಸ್ವಲ್ಪ ತಲೆ ನೋವಾಗಿ ಬದಲಾಗುತ್ತೆ, ನಿಮ್ಮ ಈ ಸಂಬಂಧ ಮುರಿದು ಬೀಳುತ್ತೆ ಅಂತ ಹೇಳಿ ಶರಾವತಿ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ದೃಷ್ಟಿ ಮಾತ್ರ ನನ್ ಮುಂದೆನೆ ಬಟ್ಟೆ ಬದಲಾಯಿಸ್ಬೇಡಿ ಅಂತ ನಾಚ್ಕೊಂಡು ಆ ಕಡೆ ತಿರ್ಕೋತಿದ್ರೆ, ಆ ಕಡೆ ದತ್ತ ನಾನು ಒಳಗಡೆ ಹೋಗಿ ಬಾತ್ರೂಮ್ ಹೋಗಿ ಬದಲಾಯಿಸ್ಕೊಂಡ್ ಬರ್ತೀನಿ ಅಂತ ಇಲ್ಲಿ ದತ್ತ ಹೇಳ್ತಿರ್ತಾರೆ. ಆಚೆ ಬಜರಂಗಿ ಮಾತ್ರ ಇದೇ ಜಾಗದಲ್ಲಿ ನಂಗೆ ದತ್ತ ಅದೇನಿದೆ ನಿನ್ ಮನ್ಸಲ್ಲಿ ಅವಕಾಶ ಕೊಟ್ಟ ಮಾತಾಡು ಅಂತ ಹೇಳಿ, ಆದ್ರೆ ನಾನ್ ಉಪಯೋಗನೇ ಮಾಡ್ಕೊಂಡಿಲ್ಲ. ಅವ್ನ್ ಒಂದ್ಸತಿ ನಿನ್ ಮನ್ಸಲ್ಲಿ ಏನಿದೆ ಅಂತ ಹೇಳ್ದಾಗ್ಲೇ ನಾನು ಹೇಳ್ಬಿಡ್ಬೇಕಾಗಿತ್ತು, ಆದ್ರೆ ನನ್ ಕೈಲಿ ಹೇಳಕ್ಕೆ ಆಗಿಲ್ಲ, ಏನಾಗಿದೆ ನಂಗೆ ಅಂತ ಇಲ್ಲಿ ಬಜರಂಗಿ ಮಾತ್ರ ತುಂಬಾ ತಲೆ ಕೆಡ್ಸ್ಕೊತಿರ್ತಾರೆ. ಆ ಕಡೆ ನೇತ್ರ ಅವ್ರು ಮಾತ್ರ ಸೀರೆ ಉಟ್ಕೊಂಡು ತುಂಬಾ ಚೆನ್ನಾಗಿ ಬಂದು ನಿಂತಿರ್ತಾರೆ. ಅದು ನೋಡಿ ಇಲ್ಲಿ ಬಜರಂಗಿ ಮಾತ್ರ ತುಂಬಾ ಖುಷಿಯಾಗಿ ನೇತ್ರನೇ ನೋಡ್ತಿರ್ತಾರೆ. ಹಾಗೆ ಇಲ್ಲಿ ನೇತ್ರ ಪಕ್ಕ ಬಂದು ನಿಂತ್ಕೊಂಡು ಬಜರಂಗಿ ಮಾತ್ರ ಅಲ್ಲಿ ನೇತ್ರ ಇನ್ನೂ ನಿಂತಿದ್ದಾಳೆ ಅಂತ ಹಾಗೆ ನೋಡ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ನೇತ್ರ ಏನು ಅಲ್ಕಿಸಿತಾ ಇದೆಯಾ ಬಜರಂಗಿ ಅಂತ ಹೇಳಿದಾಗ, ನಾನೆಲ್ ನಗ್ತಿದ್ದೆ, ನಾನು ಎಲ್ಲೂ ನಗ್ತಾನೆ ಇರ್ಲಿಲ್ಲ ಅಂತ ಇಲ್ಲಿ ಬಜರಂಗಿ ಹೇಳ್ತಾರೆ. ಅಯ್ಯೋ ಬಜರಂಗಿ, ನಾನ್ ಈಗ ತಾನೇ ನೋಡಿದ್ನಲ್ಲ ಅಂತ ನೇತ್ರ ಹೇಳ್ತಿದ್ರೆ, ನೋಡು ಇವಾಗ ಹೇಗೆ ಸೀರೆ ಉಟ್ಕೊಂಡು ಲಕ್ಷಣವಾಗಿ ಕಾಣಿಸ್ತಿದ್ಯಲ್ಲ, ನಮ್ಮ ಮಣ್ಣಿನ ಹೆಣ್ಮಕ್ಳು ಹೀಗೇನೆ ಮುದ್ದಾಗಿ ಚೆನ್ನಾಗಿ ಸೀರೆ ಹಾಕೊಂಡ್ ಬಂದ್ರೇನೆ ಚಂದ ಅಂತ ಇಲ್ಲಿ ಬಜರಂಗಿ ನೇತ್ರನ ಹೇಳ್ತಿರ್ತಾರೆ ನೇತ್ರಗೆ. ಆಗ ಇಲ್ಲಿ ನೇತ್ರ ಅವರು ಬಜರಂಗಿ ಮಾತ್ ಕೇಳಿ ತುಂಬಾ ಖುಷಿಯಿಂದ ಕಣ್ಮುಚ್ಕೋತಾರೆ ನಾಚ್ಕೋತಾ.
ಆ ಕಡೆ ಸೈಲೆಂಟ್ ಮಾತ್ರ ಮಲ್ಗೆ ಹೂವನ್ನ ತಗೊಂಡು ಇಲ್ಲಿ ದತ್ತ ಹತ್ರ ಹೋಗ್ತಿರ್ತಾರೆ. ಅಂತೂ ಇಂತೂ ನಮ್ ದತ್ತ ಬಾಯ್ ಈ ಮಲ್ಗೆ ಹೂವಾಗೆ ಮರಳಾಗಿ ಬಿಟ್ರು ಅಂತ ಡ್ಯಾನ್ಸ್ ಮಾಡ್ಕೊಂಡು ದತ್ತ ಹತ್ರ ಹೋಗ್ತಾರೆ. ಹಾಗೆ ಹೂವಿನ ಬಗ್ಗೆ ಹಾಡ್ ಹೇಳ್ಕೊಂಡು ಈ ಹೂವನ ಬೆಡ್ ಮೇಲೆ ಹಾಕ್ಲಾ ಅಂತ ಸೈಲೆಂಟ್ ದತ್ತನ ಕೇಳ್ತಾರೆ. ಬೆಡ್ ಮೇಲೆ ಯಾಕೋ ಹಾಕ್ತೀಯಾ ಅಂತ ದತ್ತ ಕೇಳ್ತಿದ್ರೆ, ಇದೇನ್ ಬಾಯ್ ನಿಮ್ಗೇನ್ ಗೊತ್ತಿಲ್ದೇ ಇರೋದಾ, ಬೆಳಗ್ಗೆ ಆತರ ಎಲ್ಲ ಸೀನ್ ಆದ್ಮೇಲೆ ರಾತ್ರಿ ಮಲ್ಗೆ ಹೂ ಸೀನ್ ಅಲ್ವಾ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಿದ್ರೆ, ಮೊದ್ಲೇ ಆ ಯೋಚನೆನ ತಲೆಯಿಂದ ತೆಗೆದು ಹಾಕ್ಬಿಡು, ಕೊಡು ಇಲ್ಲಿ ಆ ಹೂವನ ಅಂತ ಹೇಳಿ ಇಲ್ಲಿ ದತ್ತ ಕೇಳ್ತಿದ್ರೆ, ಏನ್ ಬಾಯ್ ಮಲ್ಗೆ ಹೂವನ ಕೈಗೆ ಸುತ್ಕೋತೀರಾ, ಹಾಗಾದ್ರೆ ನೀವು ರಸಿಕರ ರಾಜನೇ ನೀವು ಅಂತ ಸೈಲೆಂಟ್ ರೇಗಿಸ್ತಾ ಇರ್ತಾರೆ. ನೋಡು ಸೈಲೆಂಟ್, ಜಾಸ್ತಿ ಮಾತಾಡಿದ್ರೆ ಗೌರವ ಕಮ್ಮಿ ಆಗುತ್ತೆ, ಕಮ್ಮಿ ಮಾತಾಡಿದ್ರೆ ಗೌರವ ಹೆಚ್ಚಾಗುತ್ತೆ. ಇದು ನನ್ಗಲ್ಲ ನಿಮ್ ತಂಗಿ ಅವಂಗೆ ಆಸೆ ಪಟ್ಲು ಅದಕ್ಕೋಸ್ಕರ ಅಂತ ತರಿಸ್ದೆ ಅಂತ ದತ್ತ ಹೇಳ್ತಾರೆ. ಹಾಗ ನೀವು ಅವಳ ಆಸೆ ಪಟ್ಟಿದ ತಕ್ಷಣ ನೀವು ಹೂವ ತರಿಸಿದೀರಾ ಅಂತ ಅವಳಿಗೆ ಏನಾರ ಗೊತ್ತಾಗ್ಬಿಟ್ರೆ ಅವಳು ನಡ್ಕೊಂಡ್ ಬರಲ್ಲ, ಹಾಗೆ ಆರ್ಕೊಂಡ್ ಬಂದ್ಬಿಡ್ತಾಳೆ. ಅಕ್ಕ ಬರ್ತಿದ್ದಾಳೆ ಅಂತ ಕೆಲ್ಸದಲ್ಲಿ ತುಂಬಾ ಬ್ಯುಸಿ ಆಗಿದ್ದಾಳೆ, ನಾನ್ ಸರ್ ಅಂತ ಹೋಗಿ ರಪ್ಪಕ್ಕಂತ ಹೇಳಿ ಬಂದ್ಬಿಡ್ತೀನಿ, ಅವಾಗ ಅವಳು ಹೇಗ್ ಬರ್ತಾಳೆ ನೋಡ್ತಾರೆ ಅಂತ ಹೇಳಿ ಇಲ್ಲಿ ಸೈಲೆಂಟ್ ದೃಷ್ಟಿನ ಕರ್ಕೊಂಡ್ ಬರ್ತೀನಿ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ದತ್ತ ತಡೀತಾರೆ. ನಾನೇನಾದ್ರು ನಿನ್ ತಂಗಿ ಹಬ್ಬನ ಕರ್ಕೊಂಡ್ ಬಾ ಅಂತ ಹೇಳಿದ್ನಾ ಅಂತ ದತ್ತ ಹೇಳ್ತಿದ್ರೆ, ಹೂವ ತಂದ್ಮೇಲೆ ನಮ್ ತಂಗಿ ಅವಂಗೆ ಮುಡಿಸ್ಲೇಬೇಕಲ್ವಾ ನೀವು ಅಂತ ಸೈಲೆಂಟ್ ಹೇಳ್ತಾರೆ. ನಾನೇ ಈ ಹೂವನ ಅವಳು ಕೊಡ್ಬೇಕಂತಿಲ್ಲ ಅಥವಾ ನಾನೇ ಮುಡಿಸ್ಬೇಕು ಅಂತೇನಿಲ್ಲ, ಹೋಗ್ಬಿಟ್ಟು ನಿನ್ ತಂಗಿಯವನ ರೂಮ್ಗೆ ಬಾ ಅಂತ ಹೇಳು, ಆಗ ಅವಳಿಗೆ ಎಲ್ಲ ಗೊತ್ತಾಗುತ್ತೆ ಅಂತ ದತ್ತ ಹೇಳ್ತಿದ್ರೆ ಇಲ್ಲಿ ಸೈಲೆಂಟ್ ಅಂತೂ ದತ್ತನ್ ಮಾತ್ ಕೇಳಿ ಅಳದಕ್ಕೆ ಶುರು ಮಾಡ್ಬಿಡ್ತಾರೆ. ಮತ್ತೇನಾಯ್ತು ನಿಂಗೆ ಅಂತ ದತ್ತ ಹೇಳ್ದಾಗ, ದಾನ ಧರ್ಮ ಮಾಡಿರೋದನ್ನ ಬೇರೆಯವ್ರಿಗೆ ಹೇಳ್ಬಾರ್ದು ಅಂತ ದೊಡ್ಡೋರು ಹೇಳಿದಾರೆ, ಆದ್ರೆ ಪ್ರೀತಿ ಮಾತ್ರ ಮಾಡೋದನ್ನ ತೋರ್ಸ್ಕೋಬೇಡ ಅಂತ ಯಾವ ಪ್ರೇಮಿನೂ ಹೇಳಿಲ್ಲ ಅಂತ ಸೈಲೆಂಟ್ ಹೇಳ್ತಿದ್ರೆ, ನಿನ್ಗೂ ನಿನ್ ತಂಗಿ ಅವಂಗ ಓವರ್ ಆಕ್ಟಿಂಗ್ ಮಾಡೋದ್ ಬಿಟ್ಟು ಬೇರೆ ಏನು ಬರಲ್ಲ ಅನ್ಸುತ್ತೆ, ಮೊದ್ಲು ಹೋಗಿ ನಿನ್ ತಂಗಿ ಅವಂಗೆ ಹೇಳು ಕರ್ಕೊಂಬ, ಅದನ್ ಬಿಟ್ಟು ಜಾಸ್ತಿ ಮಾತಾಡ್ಬೇಡ ಅಂತ ದತ್ತ ಹೇಳ್ತಾರೆ. ಆಯ್ತು ಬಾಯ್ ಸರಿ, ತಂಗಿಯವನ್ನ ಕರ್ಕೊಂಡ್ ಬರ್ತೀನಿ, ಅದೇನ್ ಮಾತಾಡ್ತಿರೋ ನಿಮ್ ರೀತಿಲಿ ಎಕ್ಸ್ಪ್ರೆಸ್ ಅಂತ ಇಲ್ಲಿ ಸೈಲೆಂಟ್ ಹೇಳ್ತೀರಾ. ಅಷ್ಟೊತ್ತಿಗೆ ಇಲ್ಲಿ ದತ್ತ ಹೋಗು ಅಂತ ಹೇಳಿ ಸೈಲೆಂಟ್ ನ ಕಳಿಸ್ತಾರೆ. ಇಲ್ಲಿ ದತ್ತ ಮಾತ್ರ ಕೈಯಲ್ಲಿ ಹೂವ ಹಿಡ್ಕೊಂಡು ದೃಷ್ಟಿಗೆ ಕಾಯ್ತಿರ್ತಾರೆ. ಹೂವನ ನನ್ ಕೈಯಲ್ಲಿ ಕೊಡೋದ್ ಬೇಡ, ಎಲ್ಲಾರು ಇಡ್ತೀನಿ, ಆಗ ನಾನೇ ಕೊಟ್ಟಿರೋದು ಅಂತ ಅವಳಿಗೆ ಅರ್ಥ ಆಗುತ್ತೆ ಅಂತ ಬೆಡ್ ಮೇಲೆ ಇಡ್ತಾರೆ. ಬೆಡ್ ಮೇಲೆ ಇಟ್ಮೇಲೆ ಅಯ್ಯೋ ಬೆಡ್ ಮೇಲೆ ಅಂತೂ ಬೇಡಪ್ಪ, ನಾನು ಈ ಬೆಡ್ ಮೇಲೆ ಇಟ್ಟಿರೋ ನೋಡಿ ಆ ಸೈಲೆಂಟ್ ಹೇಳ್ದಂಗೆ ಆಗ್ಬಿಡುತ್ತೆ, ಬೇಡ ಬೇಡ ಎಲ್ಲಿ ಇಡ್ಲಿ ಅಂತ ಹೇಳಿ ಎಲ್ಲಾ ಕಡೆ ಇಟ್ಟು ಅಲ್ಲೂ ಬೇಡ ಅಂತ ಹೇಳಿ ಕೊನೆಗೆ ವಾರ್ಡ್ರೋಬ್ ಪಕ್ಕ ಒಂದ್ ಕಡೆ ಇಡ್ತಾರೆ. ಅಲ್ಲಿ ಹೋಗಿ ಹೂವ ಇಡಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ದೃಷ್ಟಿ ಟ್ರಂಕ್ ಕೆಳಗಡೆ ಕೈ ಜಾರಿ ಕೆಳಗಡೆ ಬಿದ್ದೋಗುತ್ತೆ. ಅದ್ರಲ್ಲಿ ದೃಷ್ಟಿ ಅಕ್ಕ ಸೀಮಾ ಪೇಂಟಿಂಗ್ ಇರುತ್ತೆ. ಈ ಹಿಂದೆ ದೃಷ್ಟಿ ಪೇಂಟಿಂಗ್ ಇಟ್ಕೊಂಡಿರೋದನ್ನ ದತ್ತ ನೋಡಿರ್ತಾರೆ. ಹಾಗೂ ದೃಷ್ಟಿ ತಮ್ಮ ರಾಜನು ಆ ಪೇಂಟಿಂಗ್ ಅಂದ್ರೆ ಸೀಮಾ ಅಂದ್ರೆ ರೂಪಾ ಪೇಂಟಿಂಗ್ ಇಟ್ಕೊಂಡಿರೋದನ್ನ ಇಲ್ಲಿ ದತ್ತ ನೆನಪಿಸ್ಕೋತಾನೆ. ಅಷ್ಟೊತ್ತಿಗೆ ಆ ಕಡೆ ರಾಜ ಸೀಮಾ ಅಂದ್ರೆ ರೂಪನ ದೃಷ್ಟಿ ಮನೆಗೆ ಕರ್ಕೊಂಡ್ ಬರ್ತಿರ್ತಾರೆ. ಆ ಕಡೆ ರಾಜ ಮಾತ್ರ ಅಕ್ಕ ಅಕ್ಕ ಅಂತಿದ್ರೆ ಇಲ್ಲಿ ಹೇಮಾ ಹಾಗೂ ಶರಾವತಿ ಅವರು ರೂಪನ ನೋಡಿ ತುಂಬಾ ಖುಷಿ ಪಡ್ತಿರ್ತಾರೆ. ಆ ಕಡೆ ಹೇಮಾ ಗಂಡ, ಅಲ್ಲ ಹೇಮಾ ನಂಗೇನೋ ಸ್ವಲ್ಪ ಕೆಲ್ಸ ಇತ್ತು, ಇದಕ್ಕಿದ್ದಂಗೆ ಅದಕ್ಕೆ ಇಲ್ಲೇ ಇರಿ, ಸ್ವಲ್ಪ ಏನೋ ಕೆಲ್ಸ ಇದೆ, ನೀವು ನೋಡೋದು ತುಂಬಾ ಇದೆ ಅಂತ ಹೇಳಿದ್ರು. ಏನಕ್ಕೆ ನಂಗೆ ಇಲ್ಲೇ ಇರೋದಕ್ಕೆ ಹೇಳಿದ್ರು ಅಂತ ಇಲ್ಲಿ ಹೇಮಾನ ಕೇಳ್ತಿರ್ತಾರೆ ಹೇಮಾ ಗಂಡ. ಅಷ್ಟೊತ್ತಿಗೆ ಆ ಕಡೆ ದೃಷ್ಟಿ ಮಾತ್ರ ಸೀಮಾನ ಕರ್ಕೊಂಡು ಟೆರೆಸ್ ಮೇಲೆ ಬಂದ್ಬಿಡ್ತಾರೆ. ಸೀಮಾ, ದೃಷ್ಟಿ, ರಾಜ ಎಲ್ಲ ಇರ್ತಾರೆ. ಇಲ್ಲಿ ಸೀಮಾನ ನೋಡಿ ಹೇಮಾ ಗಂಡಗ್ ಮಾತ್ರ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಹೇಮಾ, ನಾನೇನ್ ಕನ್ಸ್ ಕಾಣ್ತಿಲ್ಲ ತಾನೆ, ಇವಳು ದತ್ತನ್ ಗರ್ಲ್ ಫ್ರೆಂಡ್ ಸೀಮಾ ಅಲ್ವಾ ಅಂತ ಇಲ್ಲಿ ಹೇಮಾ ಗಂಡ ಹೇಳ್ತಿದ್ದಂಗೆ ಹೇಮಾಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಅಶೋ ಮೆತ್ತು ಮಾತಾಡು, ಯಾರಿಗೂ ಕೇಳಿಸ್ಬಾರ್ದು ನೀನ್ ಮಾತಾಡೋದು, ಅವಳೇ ಇವಳು ಅಂತ ಇನ್ನೂ ದೃಷ್ಟಿ ಗೊತ್ತಿಲ್ಲ.
ಇವಳು ಸೀಮಾನೆ, ಹೇಗಿದೆ ಅಕ್ಕನ ಮಾಸ್ಟರ್ ಸ್ಟ್ರೋಕ್ ಅಂತ ಇಲ್ಲಿ ಹೇಮಾ ಹೇಳ್ತಿದ್ರೆ, ಆಗ ಹೇಮಾ ಗಂಡ ಸುದರ್ಶನ್ ಅವರು ನನ್ಗೆ ಕೇಳ್ತಿದ್ರೆ ತಲೆ ಸುತ್ತಿ ಬಿಡಂಗಾಗ್ತದೆ, ಇನ್ನು ದತ್ತನ್ ಕತೆ ಮುಗಿತು ಬಿಡು ಅಂತ ಹೇಮಾ ಗಂಡ ಹೇಳ್ತಿದ್ರೆ, ಸರಿ ಆಯ್ತು ಬನ್ನಿ ಮಜಾ ತಗೋಣ ಅಂತ ಇಲ್ಲಿ ಹೇಮಾ ಹೇಳ್ತಾರೆ. ಆ ಕಡೆ ದೃಷ್ಟಿ ಮಾತ್ರ ತುಂಬಾ ಖುಷಿಯಿಂದ, ಅಕ್ಕ ನಿನ್ನಂತೂ ತುಂಬಾ ಮುದ್ದ ಕಾಣಿಸ್ತಿದ್ಯಾ ಕಣೆ, ನಂದೇ ದೃಷ್ಟಿ ತಾಗುತ್ತೆ ನಿನ್ಗೆ ಅಂತ ತುಂಬಾ ಖುಷಿಯಿಂದ ದೃಷ್ಟಿ ಸೀಮಾ ಜೊತೆ ಮಾತಾಡ್ತಿದೆ. ರಾಜಾಗ್ ಮಾತ್ರ ಒಂಥರ ಕೋಪ ಬರ್ತಿರುತ್ತೆ. ಯಾಕೋ ರಾಜ ಮುಖನ ಒಳ್ಳೆ ಪೂರಿ ತರ ಮಾಡ್ಕೊಂಡಿದ್ಯಾ ಅಂತ ದೃಷ್ಟಿ ಹೇಳ್ತಿದ್ರೆ, ಅಯ್ಯೋ ಏನಿಲ್ಲ ಹೋಗಕ್ಕ, ಚಿಕ್ಕವ್ರ ಮಾತಿಗೆ ಯಾರ್ ತಾನೇ ಬೆಲೆ ಕೊಡ್ತಾರೆ ಅಂತ ರಾಜ ಹೇಳ್ತಿದ್ದೆ. ಯಾವ ಮಾತಿಗೆ ಯಾರ್ ಬೆಲೆ ಕೊಟ್ಟಿಲ್ಲ ಅಂತ ದೃಷ್ಟಿ ಕೇಳ್ತಾರೆ. ಸರಿ ಏನಿಲ್ಲ ಬಿಡಕ್ಕ ಸುಮ್ನೆ ಅಂತ ರಾಜ ಹೇಳ್ತಾರೆ. ಸರಿ ಆಯ್ತು ಬಾ ಅಂತ ಹೇಳಿ ಇಲ್ಲಿ ದತ್ತ ದೃಷ್ಟಿ ಅವರು ಸೀಮಾ ಹಾಗೂ ರಾಜನ ಹಾಲ್ ಕರ್ಕೊ ಬರ್ತಾರೆ. ಹಾಗೆ ಸೀಮಾನ ಸೋಫಾ ಮೇಲೆ ಕೂರಿಸ್ತಿದಂಗೆ ಇಲ್ಲಿ ಸೀಮಾ ಅವ್ರಿಗೆ ಮನೆಯನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಿರತ್ತೆ. ಅಲ್ಲಿ ಹೇಮಾ, ಹೇಮಾ ಗಂಡ ಕಿಶೋರ್ ಹಾಗೂ ರಾಜ, ದೃಷ್ಟಿ ಎಲ್ಲ ಇರ್ತಾರೆ. ಇಲ್ಲಿ ಸೈಲೆಂಟ್ ಜ್ಯೂಸ್ ತಗೊಂಡು ಸ್ಪೆಷಲ್ ಪರ್ಸನ್ಗೆ ಸ್ಪೆಷಲ್ ಜ್ಯೂಸ್ ಅಂತ ತಗೊಂಡ್ ಬರ್ತಿರ್ತಾರೆ. ಸೀಮಾ ನೋಡಿ ತುಂಬಾ ಶಾಕ್ ಆಗಿ ಜ್ಯೂಸ್ ನ ಗ್ಲಾಸ್ ನ ಅಲ್ಲೇ ಕೆಳಗಡೆ ಬೀಳ್ಸ್ಬಿಡ್ತಾರೆ. ಏ ನೀನ್ ಇಲ್ಲಿ ಏನೇ ಮಾಡ್ತಿದ್ಯಾ ಅಂತ ಇಲ್ಲಿ ಸೈಲೆಂಟ್ ಕೂಗಾಡ್ತಿದ್ರೆ ದೃಷ್ಟಿ ಸೈಲೆಂಟ್ ಹತ್ರ ಹೋಗ್ತಾರೆ. ನಿನ್ಗೆ ನಮ್ ರೂಪಕನ್ ಪರಿಚಯ ಇದೆಯಾ ಅಂತ ಸೈಲೆಂಟ್ ಕೇಳ್ತಿದ್ರೆ, ರೂಪನಾ ನಿಮ್ಮ ಅಕ್ಕನ ಅಂತ ಇಲ್ಲಿ ಸೈಲೆಂಟ್ ಹೇಳ್ತಿದ್ರೆ, ಆ ಕಡೆ ದೃಷ್ಟಿ ಹೌದು ಅಂತ ಹೇಳ್ತಾ ಒಂದು ಕ್ಷಣದಲ್ಲಿ ಇಲ್ಲಿ ಸೈಲೆಂಟ್ ಮಾತ್ರ ಕಿಶೋರ್ನ ನೋಡ್ತಿದ್ದಂಗೆ ಅಲ್ಲಿ ಕಿಶೋರ್ ಹೌದು ಏನು ಮಾತಾಡ್ಬೇಡ ಸುಮ್ನೆ ಇರು ಅಂತ ಹೇಳಿ ಸೈಲೆಂಟ್ ಗೆ ಸನ್ನೆ ಮಾಡ್ತಾರೆ ಕಿಶೋರ್. ಇಲ್ಲ ನಂಗೇನು ಪರಿಚಯ ಇಲ್ಲ ಅಂತ ಸೈಲೆಂಟ್ ಹೇಳ್ತಿದ್ರೆ, ಮತ್ತೆ ನೀನು ಇಲ್ಲೇನ್ ಮಾಡ್ತಿದ್ಯಾ ಅಂತ ಕೇಳಿದ್ರಿ ಅಂತ ದೃಷ್ಟಿ ಹೇಳ್ತಾರೆ. ನಿಂಗೆ ಹೇಳಿದ್ದು ತಂಗಿಯವ್ವ, ಯಾಕೆಂದ್ರೆ ಬಾಯ್ ಕರೀತಿದ್ರು, ನೀನಿನ್ನೂ ರೂಮ್ಗೆ ಹೋಗಿಲ್ವಾ ಅಂತ ಕೇಳ್ದೆ ಅಷ್ಟೇ ಅಂತ ಸೈಲೆಂಟ್ ಹೇಳ್ತಾರೆ. ಅಯ್ಯೋ ಅಕ್ಕ ಬಂದ್ಲಲ್ಲ ನಾನ್ ಮರ್ತೆ ಹೋದೆ, ಬನ್ನಿ ಸೈಲೆಂಟ್ ಅಣ್ಣ ನಮ್ಮ ಅಕ್ಕನ್ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ಸೈಲೆಂಟ್ ನ ಕರ್ಕೊಂಡು ಹೋಗಿ ದೃಷ್ಟಿ ಇವ್ರು ಸೈಲೆಂಟ್ ಅಂತ, ಅಕ್ಕ ಇವ್ರು ನೋಡು ಇವ್ರು ಸುಮ್ನಿರಣ ಅಂತ, ನನ್ನ ಗಂಡನ್ ಬೆಸ್ಟ್ ಫ್ರೆಂಡ್, ನನ್ಗೆ ಅಣ್ಣ ಇದ್ದಂಗೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಕಿಶೋರ್ನ ಪರಿಚಯ ಮಾಡಿಸ್ತಾರೆ. ಹಾಗೆ ಅಲ್ಲಿ ಹೇಮಾ ಹಾಗೂ ಹೇಮಾ ಗಂಡ ಹಾಗೆ ಹೇಮನ್ ಮಕ್ಳು ಮತ್ತೆ ಶರಾವತಿ ಮಕ್ಳು ಎಲ್ಲಾನು ಇಲ್ಲಿ ದೃಷ್ಟಿ ಸೀಮಾಗೆ ಪರಿಚಯ ಮಾಡಿಸ್ತಿರ್ತಾರೆ. ಸೀರೆ ತುಂಬಾ ಚೆನ್ನಾಗಿದೆ, ಎಲ್ಲಿ ತಗೊಂಡಿದ್ದು ಅಂತ ಇಲ್ಲಿ ಹೇಮಾ ಸೀಮಾನ ಕೇಳ್ತಾರೆ. ಅಶೋಕ ನಾನು ಕೇಳೋದೆ ಮರ್ತೋದೆ, ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ, ಏನಮ್ಮ ತಗೊಟ್ಲಾ ಅಂತ ಇಲ್ಲಿ ದೃಷ್ಟಿ ಕೇಳ್ತಿದ್ರೆ ಇಲ್ಲಿ ಸೀಮಾ ಬರ್ತಿರೋ ಶರಾವತಿನ ಕೈ ತೋರಿಸ್ತಾರೆ. ಶರಾವತಿನ ಸೀಮಾ ಕೈ ತೋರಿಸ್ತಿದ್ರೆ ಇಲ್ಲಿ ಸೈಲೆಂಟ್ ಹಾಗೂ ಕಿಶೋರ್ಗಂತೂ ತುಂಬಾ ಶಾಕ್ ಆಗುತ್ತೆ. ಆ ಕಡೆ ಬಜರಂಗಿ ಮಾತ್ರ ನೇತ್ರನ ಹೊಗಳುತ್ತಿರ್ತಾರೆ. ಹೆಣ್ಣಿಗೆ ತುಂಬಾ
ಎಂಟೆರೋಜರ್ಮಿನಾ. ಇದು ಆಗಿಯೇ ಆಗುತ್ತೆ. It will happen. ಹೊಟ್ಟೆ ಹಾಳಾದಾಗ ನಾನು ರೆಕಮೆಂಡ್ ಮಾಡ್ತೀನಿ ಎಂಟೆರೋಜರ್ಮಿನಾ. ಇದರ ಇಂಟೆಲಿಸ್ಪೋರ್ ತನ್ನನ್ನು ತಾನೇ ಸ್ಮಾರ್ಟ್ಲಿ ಅಡಾಪ್ಟ್ ಮಾಡಿ ಅಪ್ ಟು 100% ಇಂಟೆಸ್ಟೈನ್ ವರೆಗೆ ಸರಿಯಾಗಿ ತಲುಪಿ ಗಟ್ಟನ್ನು ಮತ್ತೆ ಹೆಲ್ದಿಯಾಗಿಸುತ್ತೆ. ಎಂಟೆರೋಜರ್ಮಿನಾ ಆಗಿಸುತ್ತೆ ಗಟ್ಟನ್ನು ಹೆಲ್ದಿ.
ಕೈ ತೋರಿಸ್ತಿದ್ರೆ ಇಲ್ಲಿ ಸೈಲೆಂಟ್ ಹಾಗೂ ಕಿಶೋರ್ಗಂತೂ ತುಂಬಾ ಶಾಕ್ ಆಗುತ್ತೆ. ಆ ಕಡೆ ಬಜರಂಗಿ ಮಾತ್ರ ನೇತ್ರನ ಹೊಗಳುತ್ತಿರ್ತಾರೆ. ಹೆಣ್ಣಿಗೆ ತುಂಬಾ ಮುಖ್ಯವಾದ ಒಡವೆ ಅಂತ ಹೇಳಿದ್ರೆ ಅದು ನಾಚಿಕೆ ಅಂತ ಬಜರಂಗಿ ಹೇಳ್ತಾರೆ. ಏನ್ ಸಂಜೆ ಸ್ನಾಕ್ಸ್ ಗೆ ಏನಾದ್ರು ರೈತ ಏನಾದ್ರು ತಿಂದ ಡೈಲಾಗ್ ಮೇಲೆ ಡೈಲಾಗ್ ಬಿಡ್ತಿದ್ಯಲ್ಲ ಅಂತ ನೇತ್ರ ಹೇಳ್ತಾರೆ. ಬಜರಂಗಿ ಮಾತ್ರ ನೇತ್ರನ ಒಂದ್ ಸುತ್ತು ರೌಂಡ್ ಆಗ್ತಾರೆ. ಅಲ್ಲ ಬಜರಂಗಿ, ನನ್ನ ಬಿದ್ರೆ ಸಾಕು, ನೀನು ಉರ್ದ್ ಬೀಳ್ತಿದೆ, ನನ್ ಕಂಡ್ರೆ ಆಗಲ್ಲ ಹಾಗೋಗ್ತಿದೆ, ಆದ್ರೆ ನೀನು ನನ್ನನ್ನ ಈ ತರ ದೃಷ್ಟಿ ಇಟ್ಟು ನೋಡ್ತೀಯಾ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಅಂತ ಇಲ್ಲಿ ನೇತ್ರ ಹೇಳ್ತಿದ್ರೆ, ಅಯ್ಯೋ ನೇತ್ರ ಪರ್ಫ್ಯೂಮ್ ಹಾಕಿದೆಲ್ಲ ಚೆನ್ನಾಗಿತ್ತು, ಅದು ಯಾವ್ದು ಅಂತ ಸ್ಮೆಲ್ ನೋಡ್ತಿದೆ ಅಷ್ಟೇ ಅಂತ ಇಲ್ಲಿ ಬಜರಂಗಿ ಹೇಳ್ತಾರೆ. ಈ ಹಿಂದೆನೂ ನಾನ್ ಪರ್ಫ್ಯೂಮ್ ಹಾಕ್ತಿದ್ದೆ, ಆದ್ರೆ ಯಾವತ್ತೂ ಅದರ ನೋಡೇ ಇರ್ಲಿಲ್ವಲ್ಲ, ಸಾಹೇಬ್ರು ತುಂಬಾ ರೊಮ್ಯಾಂಟಿಕ್ ಆಗಿರಂಗಿದ್ಯಲ್ಲ ಅಂತ ನೇತ್ರ ಹೇಳ್ದಾಗ ಚೆನ್ನಾಗ್ ಕಾಣಿಸ್ತಿದ್ಯಾ ಅಂತ ಹೇಳಿ ಅದ್ ಬಿಟ್ರೆ ಏನೂ ಇಲ್ಲ ಅಂತ ಇಲ್ಲಿ ಬಜರಂಗಿ ಸೈಡ್ ಹೋಗ್ತಿರ್ತಾರೆ. ಆ ಕಡೆ ದತ್ತ ಕೆಳಗಡೆ ಬಿದ್ದಿರೋ ಪೇಂಟಿಂಗ್ ಯಾರ್ದು ಅಂತ ಹೇಳಿ ತೆಗಿಯೋದಕ್ಕೆ ಹೋಗ್ತಿರ್ತಾರೆ ನೋಡೋದಕ್ಕೆ. ಅಷ್ಟೊತ್ತಿಗೆ ಇಲ್ಲಿ ದೃಷ್ಟಿ ಬರ್ತಾರೆ. ಫೋಟೋ ಫೋಟೋ ಅಂತ ಇಲ್ಲಿ ದತ್ತ ಹೇಳ್ತಿದ್ರೆ, ಅಶೋ ಅಕ್ಕನ್ ಫೋಟೋ ನೋಡ್ತಿದ್ದೀರಾ, ಅಕ್ಕನ ಕೆಳಗಡೆ ಬಂದಿದ್ದಾಳೆ, ಇದನ್ನ ಇಟ್ಕೊಂಡು ಏನ್ ಮಾಡ್ತಿದ್ದೀರಾ, ಅಲ್ಲಿ ಎಲ್ರು ನಿಮ್ಗೋಸ್ಕರ ಕಾಯ್ತಿದ್ದಾರೆ ಬನ್ನಿ ಅಂತ ದೃಷ್ಟಿ ಹೇಳಿ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ದತ್ತ ದೃಷ್ಟಿ ಅಂತ ಮಲ್ಗೆವನ್ನ ತೋರಿಸ್ತಾರೆ. ಆಮೇಲೆ ದೃಷ್ಟಿ ಹೋಗಿ ಮಲ್ಗೆವನ್ನ ತಗೊಂಡು, ನನ್ಗೋಸ್ಕರ ಮಲ್ಗೆವ ತಂದಿದ್ದೀರಾ, ಅದಕ್ಕೋಸ್ಕರ ನಾನು ಸುಮ್ನಿರಣ ಅವಾಗಿಂದ ರೂಮ್ಗೋಗು ರೂಮ್ಗೋಗು ಅಂತಿದ್ದು, ಇವತ್ತೇನು ನನ್ ಗಂಡಂಗೆ ಇದ್ದಕ್ಕಿದಂಗೆ ನನ್ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ, ನಿಜ ಹೇಳಿ ಸುಮ್ನಿರಣ ಕರ್ಸಿದ ಅಥವಾ ನಿಜವಾಗ್ಲೂ ನೀವೇ ಹೇಳಿ ಕರ್ಸ್ಕೊಂಡಿದ್ದ ಅಂತ ದೃಷ್ಟಿ ಹೇಳ್ತಾರೆ. ಅಲ್ಲ ಅದು ಅಂತ ಇಲ್ಲಿ ದತ್ತ ಹೇಳ್ತಿದ್ರೆ, ಅರ್ಥ ಆಯ್ತು ಸರಿ ನೀವೇ ಹೂ ಮುಡಿಸ್ತೀರಾ ಅಂತ ಹೇಳಿ ಇಲ್ಲಿ ದೃಷ್ಟಿ ದತ್ತಂಗೆ ಹೂವ ಕೊಡ್ತಾರೆ. ಆಮೇಲೆ ದತ್ತ ಮಾತ್ರ ದೃಷ್ಟಿನ ತುಂಬಾ ಪ್ರೀತಿಯಿಂದ ಖುಷಿಯಿಂದ ಸ್ಮೈಲ್ ಕೊಟ್ಕೊಂಡು ದೃಷ್ಟಿಗೆ ಹೂವ ಮುಡಿಸ್ತಾರೆ. ದೃಷ್ಟಿಗಂತೂ ದತ್ತ ಹೂವ ಮುಡ್ಸಿರೋದ್ನ ನೋಡಿ ಹೂವನು ನೋಡಿ ಸ್ಮೈಲ್ ಕೊಡ್ತಾರೆ. ಆ ಕಡೆ ದತ್ತಂಗೂ ಸ್ಮೈಲ್ ಕೊಡ್ತಿರ್ತಾರೆ. ಹೋಗೋಣವಾ ಅಂತ ದೃಷ್ಟಿ ಹೇಳ್ತಿದ್ರೆ, ದೃಷ್ಟಿ ಆ ಟ್ರಂಕ್ ಬಿದ್ದೋಗಿದೆ ಅಂತ ದತ್ತ ಹೇಳ್ತಾರೆ. ಪರವಾಗಿಲ್ಲ ಕಣ್ರಿ, ಎಲ್ರು ನಿಮ್ಗೋಸ್ಕರನೇ ಕಾಯ್ದಿರೆ ಬನ್ನಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಮಾತ್ರ ತುಂಬಾ ಖುಷಿಯಿಂದ ದತ್ತನ್ ಕೈ ಹಿಡ್ಕೊಂಡ್ ಬರ್ತಾರೆ. ಆಗ ದತ್ತ ಮಾತ್ರ ಏನು ಮಾತಾಡ್ತೆ ದೃಷ್ಟಿ ಕೈ ಹಿಡ್ಕೊಂಡು ತುಂಬಾ ಖುಷಿಯಿಂದ ಬರ್ತಿರ್ತಾರೆ. ಆ ಕಡೆ ಸೀಮಾ ಮಾತ್ರ ಏನು ಗೊತ್ತಿಲ್ಲದ ತರ ಪೇತಿ ತರ ಇರ್ತಾರೆ. ಇಲ್ಲಿ ದೃಷ್ಟಿ ತುಂಬಾ ಖುಷಿಯಿಂದ ದತ್ತನ ಕರ್ಕೊಂಡು ಬರ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.